ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ತಾಂಡವ್. ಬಹಳ ದಿನಗಳಾದ ಮೇಲೆ ಮತ್ತೊಮ್ಮೆ ಕುವೆಂಪು ಅವರ ಜಲಗಾರ ನಾಟಕವನ್ನು ಓದ್ತಾ ಇದ್ದೆ. ಅದರಲ್ಲಿ ಈ ಸಾಲು ನನಗೆ ತುಂಬ ಇಷ್ಟ ಆಯಿತು. ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪೂರ್ವಿಕರ ಮೂಢತನಕ್ಕೆ ಆದಿ ಎಂಬುವುದೆಲ್ಲಿ, ಅಂತ್ಯವೆಂಬುವುದೆಲ್ಲಿ? ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಜಗದೊಡೆಯನು ಎಲ್ಲಿಯೂ ಇರುವನು ಎನ್ನುವರು ಒಮ್ಮೆ, ಗುಡಿಯಲರಸುವರು ಇನ್ನೊಮ್ಮೆ. ನಿರಾಕಾರನವನೆನ್ನುವರು ಒಮ್ಮೆ, ಮೂರ್ತಿಯ ಮಾಡಿ ಆರಾಧಿಪರಿನ್ನೊಮ್ಮೆ. ಒಂದು ಸಲ ಸರ್ವರೊಳು ಅವನಿರುವನು ಎನ್ನುವರು ಒಮ್ಮೆ, ಏ ಹೊಲೆಯ ನೀ ದೂರ ಇರು ಎಂದೆಂಬರಿನ್ನೊಮ್ಮೆ. ನುಡಿಗೂ ನಗಳ್ತೆಗೂ ಸಂಬಂಧವಿಲ್ಲ. ಇದೇ ಇದೇ ಈ ಭಾರತಾಂಬೆಯ ದುರ್ಗತಿಗೆ ಕಾರಣ. ಬಡ ಜನರ ಕಣ್ಣೆತ್ತಿ ನೋಡದಿಹ ಮರುಗದಿಹ ಹಾಳು ಪೂಜೆಯದೇಕೆ? ಹಸಿದ ಜನಗಳಿಗೆ ಕೊಡರುಂದ ಕಾಸ. ತಣ್ಣಗಿಹ ಕಲ್ಲುಗಳ ಮೇಲೆ ಎಣ್ಣೆಯನು ಬೆಣ್ಣೆಯನು ಸುರಿಯುವರು, ಕರ್ಪೂರದಾರತಿಯ ಬೆಳಗುವರು ವಿಗ್ರಹದ ಮುಂದೆ ತಲೆಬಾಗಿ. ಇನ್ನೂ ಸಾಕಷ್ಟು ವಿಚಾರ ಇದೆ. ಹಾಗಾಗಿ ಕುವೆಂಪು ಅವರ ಜಲಗಾರ ನಾಟಕವನ್ನು ಒಮ್ಮೆ ಓದಿ, ಚೆನ್ನಾಗಿದೆ. ಇಲ್ಲಿ ಅಂತಿಮವಾಗಿ ಕರ್ತವ್ಯನೇ ದೇವರು ಅಂತ ಹೇಳಿದ್ದಾರೆ. ಒಮ್ಮೆ ಓದಿ. Thank you.